ನಮಸ್ಕಾರ ಕನ್ನಡ ಮಂದಿಗೆಲ್ಲ, ನಾನು ನಿಮ್ಮ ಯುಕೆ ಅಣಜಿ ಮಾತಾಡೋದು. ಏನಪ್ಪ ದೋಸ್ತ, ರಾತ್ರಿ ಹೊತ್ತು ಹಡಪ ಕಿತ್ಕೊಂಡು ಎಲ್ಲಿಗೆ ಹೊಂಟಿದಿ ಅನ್ನತ್ತೀರಿ ಹೌದಲ್ಲ ನೀವು? ಏನಪ್ಪ ಸ್ಪೆಷಲ್ ಅಂದ್ರೆ ಮರಳಿ ತವ್ರ ಮನೆ ಕಡೆ ಪಯಣ ಇವತ್ತು. ಎಲ್ಲ ಇವನ ನೀನೇನು ಹುಡುಗನ ತವ್ರ ಮನೆ ಅನ್ನತ್ತಿಲ್ಲೋ ಯಾಕೆ? ಯಾಕಂದ್ರೆ ತಂದೆ ತಾಯಿ ಅಣ್ಣ ತಮ್ಮಗಳೆಲ್ಲ ಬಿಟ್ಟು ನಮ್ಮೂರು ಅನ್ನೋದು ಬಿಟ್ಟು ದೇಶಾಂತರ ಹೋಗ್ಯಾವಲ್ಲಪ್ಪ, ಅದಕ್ಕೆ ಆ ಕಷ್ಟ ನಿಮಗೇನು ಬರೋದು ಬೇಡ, ಹೋಗಲಿ ಬಿಡ್ರಿ.
ಪ್ರೀತಿ ಪ್ರೇಮ ಅಂತಿದ್ರೆ ಜೀವನ ಇಡೀ ತಳ್ತಾನೆ ಇರ್ಬೇಕು ನೋಡು. ಒಳ್ಳೆಯವರೆಲ್ಲ ಚೆನ್ನಾಗಿರ್ಬೇಕು, ಕೆಟ್ಟವರೆಲ್ಲ ಸತ್ತೋಗ್ಬಿಡ್ಬೇಕು. ನೀನ್ ಒಳ್ಳೆಯವನು, ಆರಾಮಾಗಿರು, ಆರಾಮ ನಿದ್ದೆ ಮಾಡು.
ಯಾವಾಗ ಬೆಳಕು ಹರಿತೈತೆ ಅನ್ನೋದು ಕಾಯಕತ್ತೀನಿ. ಯಾಕಂದ್ರೆ ಅವನು ಸೀದಾ ಅಡಿಗೆ ಮನೆಗೆ ಹೋಗಿ ಗಂಗಾಳ ಹಿಡ್ಕೊಂಡು ನಾಲ್ಕೈದು ರೊಟ್ಟಿ ಮುರ್ಕೊಂಡು ಗುರಾಳ್ ಹಿಂಡಿ ಶೇಂಗಾ ಹಿಂಡಿ ಹಾಕ್ಯಂದು ಮೊಸ್ರು ಹಾಕ್ಯಂದು ಕಟ್ಯಾಕತ್ರ ಅವನು ಹೈಟೆ ಯಾವ ಸ್ವರ್ಗನೇ ಇಲ್ಲ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ಮ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಇದೇನು ಅತ್ತಾಗಿತ್ತ ಕಾಣತೈತಲ್ಲ, ಇದು Kuwait ಏರ್ಪೋರ್ಟ್.
ನಾಗರಬಾವಿ.
ಏ ಮೂದೇವಿ, ಎದುರುಗಡೆ ಕಾಣಿಸ್ತಾ ಇಲ್ವಾ?
ನಾವು ಬುಕ್ ಮಾಡಿದ್ದು ಬಂದು Kuwait ಏರ್ವೇಸ್, ಅದಕ್ಕೆ ಅದು ಟರ್ಮಿನಲ್ 4ನಾಗ ಇರ್ತೈತೆ. ಈಗ ಅಲ್ಲಿಂದನ ಬೋರ್ಡಿಂಗ್ ಪಾಸ್ ತೊಗೊಂಡು ಒಳಗೆ ಹೋಗ್ಬೇಕು. ಅಂದ್ರೆ ಈಗ ಇಲ್ಲಿ ಟ್ರಾಲಿ ತೊಗೊಂಬಂದು ಇರ್ತಾರೆ, ಅವ್ರಿಗೆ ಲಗೇಜ್ ಏನಾರು ತೊಗೊಂಡು ಹೊಂಟ್ರೆ 2 KD ಕೊಡ್ಬೇಕು ಅಂತಂದು ಸುಮ್ಮನೆ ನಾವು ತಗೊಂಬಂದು ನಾವು ಹೊಂಟ್ವಿ. ಏರ್ಪೋರ್ಟ್ ಒಳಗೆಲ್ಲ ವಿಡಿಯೋ ಮಾಡೋಕೆ ಅಲೋವಿಲ್ಲ, ಅವ್ರಿಗೆ ಏನಾರು ಸಿಕ್ಕರೆ ನಮಗೆ ಬೈಯಕ್ಕೆ ಹತ್ತಾರೆ ಅವ್ರು ಪೊಲೀಸರು, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ಏರ್ಪೋರ್ಟ್ ಒಳಗೆ ಡ್ಯೂಟಿ ಫ್ರೀ ಅಂತ ಇರ್ತೈತಿ. ಈಗ ಅಲ್ಲಿ ಚಾಕ್ಲೇಟ್ ಆತು, ಸೆಂಟ್ ಅವೆಲ್ಲ ಏನೇನು ಬೇಕಾವು ಎಲ್ಲ ತೊಗೋಬೋದು. ಈಗ ನಾನು ನಮ್ಮ ಅಣ್ಣಗೆ ಒಂದು ಸೆಂಟ್ ಬಾಟ್ಲು ತೊಗೊಳೋಣ ಅಂತ ಬಂದಿದ್ದೆ, ನೋಡಿದೆ ಸಖತ್ತಾಗಿತ್ತು, ತೊಗೊಂಡೆ. ಈಗ ನಾವು ಬೋರ್ಡಿಂಗ್ ಪಾಸ್ ತೊಗೊಂಡಾದ್ಮೇಲೆ ಈಗ ಫ್ಲೈಟ್ ಹತ್ತಕ್ಕೆ ಹೋಗ್ಬೇಕಲ್ಲ, ಅದ ದಾರಿ ಒಳಗೆ ಡ್ಯೂಟಿ ಫ್ರೀ ಐಟಮ್ಸ್ ಎಲ್ಲ ಇಟ್ಟಿರ್ತಾರೆ. ಅವನ್ನ ಎಲ್ಲ ತೊಗೊಂಡು ಅವ್ರು ಪ್ಯಾಕ್ ಮಾಡಿ ಕೊಡ್ತಾರೆ. ಈಗ ರೇಟ್ ಮಾತ್ರ ಮುಕ್ಕಳರ ಜಾಸ್ತಿ ಇರ್ತೈತಿ ಹೊರ್ಗಿನಕ್ಕಿಂತ. ನೋಡಿರಿ, ಅದೇನು ಕೆಳಗೆಲ್ಲ ಕಾಣಿಸ್ತೈತಲ್ಲ, ಅವೆಲ್ಲ ಡ್ಯೂಟಿ ಫ್ರೀ ಶಾಪ್ಸ್ ಅವೆಲ್ಲ. ಇಲ್ಲೇನು ಕಾಣಿಸ್ತಾವಲ್ಲ D5 D6 ಆ ಥರ ಇವು ಗೇಟ್. ಈಗ ಫ್ಲೈಟ್ ಹತ್ತಾಕ ಹೋಗ್ಬೇಕಂದ್ರೆ ಅಲ್ಲೇ ಹಸಿ ಹೋಗ್ಬೇಕು. ಈಗ ಅಲ್ಲೆಲ್ಲ ಚೆಕಿಂಗ್ ಎಲ್ಲ ಇರ್ತೈತಿ, ಪಾಸ್ಪೋರ್ಟ್ ಆಮೇಲೆ ಟಿಕೆಟ್ ಎಲ್ಲ ಚೆಕ್ ಮಾಡ್ತಾರೆ. ಚೆಕಿಂಗ್ ಎಲ್ಲ ಆತು, ಈಗ ಫ್ಲೈಟ್ ಹತ್ತಾಕ ಹೊಂಟೇವಿ. ಇಲ್ಲಿ ನೋಡ್ರಿ, ಇಲ್ಲಿ ಒಂಥರ ಟ್ರೈನ್ಯಾಗ ಹೋದಂಗೆ ಆಕೈತಿ, ಉದ್ದಕ್ಕೆ ಇರ್ತೈತಿ, ಅಷ್ಟು ದೂರ ಹೋಗ್ಬೇಕು.
ಡ್ರೆಸ್ ಬೇಕಿತ್ತು ನನಗೆ ಅಂತ.
ಇದನ್ನು ಮೂಮೆಂಟ್ ಮಾಡೋಕ್ಕೂ ಫುಲ್ ಕಂಪ್ಯೂಟರ್ ಸಿಸ್ಟಮ್ ಐತೆ ಅದಕ್ಕೆ. ಇಲ್ಲೇ ಐತೆ ನೋಡ್ರಿಪ್ಪ ನಮ್ಮದು ಫ್ಲೈಟ್. ಶಿವ ಅಂತ ಒಳಗೆ ಹೋಗಿ ನಡೀರಿ. ಬೋರ್ಡಿಂಗ್ ಪಾಸ್ ಕಡೆನ ನಮಗೆ ಸೀಟ್ ಯಾವ ಕಡೆ ಬೇಕು ಅಂತ ಹೇಳಿ ಕೇಳಿದ್ರೆ ಅವರು ಕೊಡ್ತಾರೆ ಖಾಲಿ ಇದ್ರೆ. ನಾ ವಿಂಡೋ ಸೀಟ್ ಕಡೆ ಕೇಳಿದೆ, ಯಾಕಂದ್ರೆ ವಿಡಿಯೋ ಗಿಡಿಯೋ ಮಾಡಕ್ಕೆ ಬರ್ತೈತಿ ಅಂತಂದೆ. ಆದ್ರೆ ಎಲ್ಲ ಆಲ್ರೆಡಿ ಬುಕ್ ಆಗೈತಿ ಅಂತಂದ್ರೆ ಅವ್ರು. ಯಾವ್ದು ಖಾಲಿ ಐತಿ ಅದನ್ನ ಕೊಡಪ್ಪ ಅಂದೆ. ಅದಕ್ಕೆ ಕೊಟ್ಟದನ್ನು ಶಿವಾರ್ಪಣ ಮಸ್ತ್ ಅಂತ ಇಸ್ಕೊಂಬಂದೆ ಆತಗೆ. ಇವು ಫಸ್ಟಿಗೆ ಏನು ಕಾಣಿಸಾತವಲ್ಲ ಇವೆಲ್ಲ ಬಿಸ್ನೆಸ್ ಕ್ಲಾಸಿನ ಸೀಟಾ ಇವು. ಇವು ಸ್ಪೇಸ್ ಮಾತ್ರ ಸಖತ್ ಜಾಸ್ತಿ ಇಟ್ಟಿರ್ತಾರೆ, ಯಾಕಂದ್ರೆ ಫುಲ್ ಮಲ್ಕೋಬೋದು ನೋಡ, ಆ ಥರ ಫೋಲ್ಡ್ ಆಗೋಗುತ್ತೆ ಸೀಟೆಲ್ಲ. ನೋಡ್ರಿ ಇಲ್ಲಿ ಕಾಣ್ತಾವೆ ನಿಮಗೆ.
ये बड़ी अच्छी बात कही आप।
ಬಿಸ್ನೆಸ್ ಆಗಿಂದ ಎಕನಾಮಿ ಸೀಟ್ಸ್ ಬರ್ತಾವೆ. ನನ್ನ ಸೀಟಿನ ಬಾಜುಕನ ಒಬ್ರು ಸರ್ ಇದ್ರು, ಅವರು Shivamogga ದವ್ರೆ. ಅವರು ಅವ್ರ ಮಗಳನ್ನ ರಜಕ್ಕಂತ ಹೇಳಿ ಊರಿಗೆ ಬಿಡಾಕೆ ಬರಾತಿದ್ರಂತ ಅಂದ್ರೆ, 2 ದಿನ ರಜೆ ಹಾಕಿ ಹೊಂಟೇನಪ್ಪ ಅಂತಂದ್ರೆ ಅವ್ರು. ನಮಗೂ ಕಂಪ್ನಿ ಚಲೋ ಸಿಕ್ತಂತ ಮಾತಾಡ್ಕೊಂತ ಹೊಂಟಿದ್ವಿ. ಗಲ್ಫ್ ಕಡೆ ಏನಾರ ನೀವು ನೈಟ್ ಟೈಮ್ ಏನಾರ ಬಂದ್ರೆ ನಿಮಗೆ ಗೊತ್ತಾಕೈತೆ. ಸ್ಟ್ರೀಟ್ ಲೈಟ್ ಅಂದ್ರೆ ಈಗ ದಾರಿ ಗುಂಟ ಎಷ್ಟು ಹಾಕ್ಯಾರ ಅಂದ್ರೆ ದಾರಿ ಎಲ್ಲಿ ಇರ್ತೈತೆ ಅಲ್ಲೆಲ್ಲ ಸ್ಟ್ರೀಟ್ ಲೈಟ್ ಇದ್ದೇ ಇರ್ತೈತಿ. ಇಂಥ ಕಡೆ ಇರಂಗಿಲ್ಲ ಅನ್ನಂಗಿಲ್ಲ ಒಟ್ಟು. ಅದ ಒಂಥರ ನೋಡಕ್ಕೆ ಚಂದ. ಇವಾಗ ನಮ್ಮ ಸೈಡೆಲ್ಲ ಎಲೆಕ್ಟ್ರಿಸಿಟಿನ ಈಗ ಕಲ್ಲಿದ್ದಲು ಸುಟ್ಟು ಇಲ್ಲಾಂದ್ರೆ ವಾಟರ್ ಫಾಲ್ಸ್ ಎಲ್ಲ ಯೂಸ್ ಮಾಡ್ಕೊಂಡು ಜನ್ರೇಟ್ ಮಾಡ್ತೀವಲ್ಲ, ಇಲ್ಲಿ ಆ ಥರ ಇಲ್ಲ. ಇಲ್ಲಿ ಏನಿದ್ರು ದೊಡ್ಡ ದೊಡ್ಡ ಡೀಸೆಲ್ ಜನ್ರೇಟರ್ ಇರ್ತಾವೆ, ಎಲೆಕ್ಟ್ರಿಸಿಟಿನ ಜನ್ರೇಟ್ ಮಾಡ್ತಾರೆ ನೋಡ್ರಿಪ್ಪ.
ಹೆಂಗೆ ಏನು ಅಂತ ಅದು ಗೊತ್ತಿಲ್ಲ ಕಣ, ನಮ್ ತಾಯಿ ಸತ್ತೋಗುವೆ, ನಾನಿನ್ನು ಚಿಕ್ಕ ಹುಡುಗ.
ಇವಾಗ ಊಟ ಟೈಮ್ ಆಗೈತಲ್ಲ ಫ್ಲೈಟ್ ಒಳಗೆ, ಅದಕ್ಕೆ ಊಟ ಕೊಟ್ಟಾರ. ಅಂದ್ರೆ ಈಗ ನಮ್ಮ ಸರ್ ಅದಾರಲ್ಲ ಅವ್ರದ್ದು ಶೇರ್ ಮಾಡ್ಕೊಂಡಿವಿ. ಇದು ಐತಲ್ಲ ಪ್ಯೂರ್ ವೆಜಿಟೇರಿಯನ್, ಅಂದ್ರೆ ಈಗ ಒಟ್ಟು ಎಗ್ ಏನು ಮುಟ್ಟಿಸಿರಂಗಿಲ್ಲ. ಇದಕ್ಕೆ ಏನಂತಾರೆ ಅಂದ್ರೆ ವೆಜಿಟೇರಿಯನ್ ಜೈನ್ ಮೀಲ್ಸ್ ಅಂತಾರೆ. ಆದ್ರೆ ಮನಗಂಡ ಐತಿ, ತಿಂದ್ರೆ ಕಳ್ದು ಹೋಕ್ಕಿರಿ ಎಲ್ಲಾರ. ಏನಪ್ಪ ಕಂದ ಸೆಲ್ಫಿ ತೊಗೊಳತ್ತಿಲ್ಲ ಯಾಕೆ ಅಂತ ಅನ್ಕೊಂಡ್ರಿ ಅಂತ ಮಾಡ್ರಿ. ಸೆಲ್ಫಿ ಎಲ್ಲ ಇದು ಫ್ಲೈಟ್ ಒಳಗೆ ಟಾಯ್ಲೆಟ್ ಯಾವ ಥರ ಇರ್ತೈತಿ ಅಂತ ತೋರ್ಸೋಣ ಅಂತ ಮಾಡಾತೀನಿ ನೋಡ್ರಿ. ಅಲ್ಲಿ ನಿಮಗೆ ತೋರ್ಸಾಕಂತ ಟಿಶ್ಯೂ ಹಾಕೇನಿ. ಅಲ್ಲಿ ಬಟನ್ ಇತ್ತಲ್ಲ, ಅದನ್ನ ಪ್ರೆಸ್ ಮಾಡತ್ಲೆ ವ್ಯಾಕ್ಯೂಮ್ ಹಂಗೆ ಪಸ್ಸಾನ ಎಳಿತೈತಿ. ಈ ಫ್ಲೈಟ್ ಒಳಗೆ ಏನೈತಲ್ಲ ಎರಡು ಅದಾವು ಅಷ್ಟೆ, ಯಾಕಂದ್ರೆ ಸಣ್ಣದಲ್ಲ ಹಾಗಾಗಿ. ನಡೀರಿಪ್ಪ, ನಮ್ಮ ಹಾಯ್ Bengaluru ಬಂದಾಗ ಬಿಡುತ್ತೆ ಎಳ್ಯನಂತೆ. ನೋಡ್ರಿ ಇಲ್ಲೇ ವೀಲ್ ಚೇರ್ ಎಲ್ಲ ಇಟ್ಟಿರ್ತಾರೆ, ಯಾಕಂದ್ರೆ ಹ್ಯಾಂಡಿಕ್ಯಾಪ್ ಯಾರು ಬಂದ್ರೆ ಎಮರ್ಜೆನ್ಸಿ ಅಂತ ಇಟ್ಟಿರ್ತಾರೆ ಅಲ್ಲೇ. ನೋಡ್ರಿ ಒಳಗೇನೋ ಒಂಥರ ಖುಷಿ, ಯಾಕಂದ್ರೆ ನಮ್ಮೂರಿಗೆ ಹೊಂಟೇವಲ್ಲ, ನಮ್ಮ Bengaluru ಇನ್ಯಾಗ ಅದೇವಿ ಅಂತಂದ್ರೆ ಈಗ ನಮ್ಮೂರು ಇದ್ದಂಗೆ.
ಅದಕ್ಕೇನೋ ಒಂಥರ ಖುಷಿ ಒಳಗೆ. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಕನ್ನಡ ಭಾಷೆದೊಳಗೆ ಬರ್ದಾರಲ್ಲ, ಅದನ್ನ ನೋಡಿದ್ರೆ ಒಂಥರ ಹೆಮ್ಮೆ ಅನಿಸುತ್ತೆ. ಈ ಏರ್ಪೋರ್ಟ್ ಮೊದಲಿರಲಿಲ್ಲ ನಾ ಹೋಗ್ಬೇಕಾದ್ರೆ, ಇದು ಆಗಿನ ಮೇಲೆ ರೆಡಿ ಆಯ್ತಲ್ಲ, ಇದು ಫಸ್ಟ್ ಟೈಮ್ ಕಾಲಿಡಾತಿರೋದು ನಾನು ಅಲ್ಲಿ. ನೋಡಾಕ ಒಂಥರ ಮನಗಂಡೈತಿ, ಒಂಥರ ಫುಲ್ ಮಾಡ್ರನ್ನಾಗಿ ಮಾಡ್ಯಾರ. ಅಲ್ಲೇನು ಮುಂದೆ ರೈಟ್ ಸೈಡಿಗೆ ಏನು ಕಾಣಿಸ್ತಾವಲ್ಲ ಅವೆಲ್ಲ ಚೆಕಿಂಗ್ ಕೌಂಟ್ರ್ ಅವು. ನೋಡಾಕತ್ರ ಅವನು ಯಾತ ಸ್ವರ್ಗಕ್ಕೆ ಬಂದವೆ ಅನಿಸ್ತೈತಿ ನಮ್ಮ Bengaluru ಇನ ಏರ್ಪೋರ್ಟ್ನ್ಯಾಗ ನೋಡಾತ್ರ. ಆ ಥರ ಮಾಡ್ಯಾರ, ಫುಲ್ ಗಿಚ್ಚಿ. ಬಂದವ್ರಿಗೆ ಹೊರಗೆ ಹೋಗಕ್ಕೆ ಮನಸ್ಸು ಬರಂಗಿಲ್ಲ ನೋಡಪ್ಪ, ಆ ಥರ ಮಾಡ್ಯಾರ. ಅರಮನಿನ ಅರಮನೆ ಇದ್ದಂಗೆ ಐತಿ.
ಛತ್ರಿ ಇಟ್ಟಾರಲ್ಲ ಎಲ್ಲ ಕಡೆ ಬರಾಕ.
ಇದು ಚೆಕಿಂಗ್ ಮುಗಿದ ಕೂಡಲೇನ ಆ ಕಡೆ ಹೊರಗೆ ಬ್ಯಾಗ್ ಕಲೆಕ್ಟ್ ಮಾಡ್ಕೊಂಡೆ ಆಮೇಲೆ ಡ್ಯೂಟಿ ಫ್ರೀಗೆ ಹೋಗೋಣ ಅನ್ಕೊಂಡವಿ.
ಇಲ್ಲೇನ
ಬ್ಯಾಗೆಲ್ಲ ಕಲೆಕ್ಟ್ ಮಾಡ್ಕೊಂಡ್ವಿ. ಆಮೇಲೆ ಇಲ್ಲಿ ಡ್ಯೂಟಿ ಫ್ರೀಗೆ ಹೋಗೋಣ ಅಂತ ಹೇಳಿ ಅಲ್ಲೇ ಇಟ್ಟು ಬಂದೇವಿ. ಇಲ್ಲಿ ಬಂದ್ವಿ ಒಳಗೆ ಎಣ್ಣೆ ನೋಡೋಣ ಅಂತಂದು ಹೇಳಿ ನಮ್ಮ ದೋಸ್ತ್ರು ಫೋಟೋ ಕಳಿಸಿದ್ರು. ಅದ್ರಾಗ ಒಂದು ಇತ್ತು, ಒಂದು ಇರಲಿಲ್ಲ. ಅದಕ್ಕೆ ನಾನು ಎರಡೂ ಒಂದೇ ತೊಗೊಂಡೆ. ಈಗ ಅದು 30% ಡಿಸ್ಕೌಂಟ್ ಇತ್ತು, ಹಾಗಾಗಿ ಎರಡು ತಗೊಂಡೆ.
ಇದು ಬರೀ
ಈಗ ಅಂದ್ರೆ ಒಂದು ಪಾಸ್ಪೋರ್ಟ್ ಇತ್ತಂದ್ರೆ ಒಬ್ಬರಿಗೆ ಎರಡು ತೊಗೋಬೋದು ಇಲ್ಲಿ ಡ್ಯೂಟಿ ಫ್ರೀ ಒಳಗೆ.
ರಾಸ್ಬೆರಿ ಫ್ಲೇವರ್, ವೈನ್ ಎರಡು, ಇದು ಬ್ರಾಂದಿ. ಇದು ಬಂದ್ಬಿಟ್ಟು ವಾಟರ್.
ಮತ್ತಿನ್ನೇನು ಬೇಕೆಲ್ಲ ನೋಡ್ತೀವಂತೆ, ಇಷ್ಟ ಆದ್ರೆ ತೊಗೊಂಬರ್ತೀವಂತ ಮತ್ತೇನಾರ.
ಇದು ಬಂದ್ಬಿಟ್ಟು ನಿಮಗೆ
ಅಲ್ಲಿವರೆಗೆ ವಿಡಿಯೋ ನೋಡಿರಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ, ಮರಿಬ್ಯಾಡ್ರಿ.
ಒಳಗಡೆ ಇರೋದು ಕ್ರೀಮ್.
ನಿಮ್ಮ ಕನ್ನಡದ ಹುಡುಗನ್ನ ಬೆಳೆಸ್ರಿ ಸ್ವಲ್ಪ.
ಈ ಥರ ಸಿಂಗಲ್ ಪೀಸ್ ಬರುತ್ತೆ, ನಾರ್ಮಲ್
ಮತ್ತು ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗೋಣಂತೆ. ಬಾಯ್ ಬಾಯ್.
ಅದು ವಿಸ್ಕಿ ಚಾಕ್ಲೇಟು.